ಆನೇಕಲ್ ವಿಧಾನಸಭಾ ಕ್ಷೇತ್ರದ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಂಪು ದೊಮ್ಮಸಂದ್ರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭವನಕ್ಕೆ ಶಾಸಕ ಬಿ ಶಿವಣ್ಣನವರು ಮತ್ತು ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಸಾರ್ವಜನಿಕರಿಗೆ ಉಚಿತವಾಗಿ ನೀರಿನ ಕ್ಯಾನ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವನಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಸರಸ್ವತಿ ಅಶ್ವಥ್ ರವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ವಣಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವಾಸು. ಶ್ರೀನಿವಾಸ್, ಮುಖಂಡರಾದ ಎಂಟಿಎಸ್ ನಾರಾಯಣಸ್ವಾಮಿ, ಸಿಂಗಸಂದ್ರ ಮಲ್ಲಿಕಾರ್ಜುನ್, ಮೆಣಸಿಗಾನಹಳ್ಳಿ ರಘು, ಮೆಣಸಿಗಾನಹಳ್ಳಿ ಮುನಿರಾಜು, ಗೋವಿಂದ ರೆಡ್ಡಿ, ಭಾಗ್ಯಮ್ಮ, ಸನತ್ ಕುಮಾರ್, ಚಂದ್ರಾರೆಡ್ಡಿ, ಪ್ರವೀಣ್ ರೆಡ್ಡಿ, ಮಂಜಣ್ಣ, ಬಾಬು ಮುತ್ಕಟ್ಟಿ ಹರೀಶ್ ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಇದು ನಮ್ಮ ತಮಿಳುನಾಡು ಗಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಕುಗ್ರಾಮ, ಅದು ಕೆಂಪು ಅಂತೇಳಿ. ಇಲ್ಲಿ ಸುಮಾರು ದಿವಸದಿಂದ ನಮ್ಮ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು ಅಶ್ವಥ್ ಮತ್ತು ಅವರ ಸದಸ್ಯರು ಮತ್ತು ಮುಖಂಡರುಗಳೆಲ್ಲರೂ ಕೂಡ ನಮ್ಮ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರನ್ನು ಘಟಕ ಬೇಕು ಅಂತ ಹೇಳಿದರು. ನಮ್ಮ ಶಾಸಕರ ಅನುದಾನದಡಿನಲ್ಲಿ ಅದನ್ನೊಂದು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಅಂಬೇಡ್ಕರ್ ಭವನವನ್ನು ಕೂಡ ಇವತ್ತು ಉದ್ಘಾಟನೆ.
ಈ ಒಂದು ಭಾಗ ತುಂಬ ಹಿಂದುಳಿದ ಪ್ರದೇಶ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಗಡಿ ಭಾಗ ಇರೋದ್ರಿಂದ ಸ್ವಲ್ಪ ಹಿಂದುಳಿದಿದೆ. ಇವಾಗ ಇದಕ್ಕೂ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಈ ರಸ್ತೆಯೂ ಕೂಡ, ಬರುವಂಥ ರಸ್ತೆಯೂ ಕೂಡ ಹಾಳಾಗಿದೆ. ಈಗಾಗಲೇ ಅದು ಟೆಂಡ್ರಿಗೆ ಹೋಗಿದೆ. ಟೆಂಡ್ರ್ ಆದ ತಕ್ಷಣಕ್ಕೇ ಆ ರಸ್ತೆಯೂ ಕೂಡ ಮಾಡ್ತೀವಿ. ಇನ್ನೊಂದು 50 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಅದು ಬಿಟ್ಟು ಅದು ಹೊಸೂರು ರಸ್ತೆಯಿಂದ ಅದು ಟಾರು ಮತ್ತು ಊರವರೆಗೂ ಕೂಡ ಕಾಂಕ್ರೀಟು ಅದನ್ನು ಕೂಡ ಹಾಕ್ಸಿದ್ದೀವಿ.
ಎಲ್ಲ CC concrete ಪ್ರಾಮಸ್ ಊರ್ಲೋಗ ಕಾಂಕ್ರೀಟ್.
ಅದು ಕೆಲವೇ ದಿನಗಳಲ್ಲಿ ಎಲ್ಲ ಪ್ರಾರಂಭ ಆಗ್ತದೆ ಹಂತ ಹಂತವಾಗಿ.
ಸನ್ಮಾನ್ಯ ಶ್ರೀ ಬಿ ಶಿವಣ್ಣವ್ರ ಶಾಸಕರು ನಮಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟನೆ ಮಾಡಿದ್ದು ತುಂಬ ಖುಷಿಯಾಯಿತು. ಹಾಗೆ ನಮಗೆ ರಾಮೋಜಿ ಗೌಡರು ಕಟ್ಟಡ ಕಾಮಗಾರಿಗೂ ಅನುದಾನ ಮಾಡಿದರು, ಅವ್ರಿಗೂ ಸಹ ಧನ್ಯವಾದಗಳು. ಈ ಅಂಬೇಡ್ಕರ್ ಭವನಕ್ಕೂ ಸಹ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಶಾಸಕರ ಒತ್ತಡದ ಮೇರೆಗೆ ನಮಗೆ ಈ ಕಟ್ಟಡ ಉದ್ಘಾಟನೆ ಆಯಿತು. ಸಾಕು, ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಇವತ್ತು ಶಾಸಕರ ಅನುದಾನದಲ್ಲಿ ನಮ್ಗೆ ಶಾಸಕರ ಅನುದಾನದಲ್ಲಿ 5 ಲಕ್ಷ ವೆಚ್ಚದಲ್ಲಿ ನೀರಿನ ಘಟಕ ಇದು ಮಾಡಿದ್ದಾರೆ. ಆಮೇಲೆ ರಾಮೋಜಿಗೌಡರು 5 ಲಕ್ಷ ಕಟ್ಟಡ ಕಾಮಗಾರಿ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಭವನ್ಗೆ 12 ಲಕ್ಷ ನಮಗೆ 12 ಲಕ್ಷ ಅವ್ರ ಅನುದಾನದಲ್ಲೇ SCPಯಲ್ಲಿ ಹಾಕ್ಸ್ಕೊಟ್ಟಿದ್ದಾರೆ ಅವ್ರ ಒತ್ತಾಯದ ಮೇರೆಗೆ. ಇವತ್ತು ಅದು ಉದ್ಘಾಟನೆ ಕಾರ್ಯಕ್ರಮ ಇವತ್ತು ನೆರವೇರೈತೆ. ಹಾಗೆ ನಮಗೆ ಒಂದು 50 ಲಕ್ಷ ಈಗ ಕಾಮಗಾರಿ ಇದು ಕಾಂಕ್ರೀಟ್ ರಸ್ತೆಗೆ ಊರೊಳಗೆ ಊರ ಮುಂದೆ ಅದೆಲ್ಲ ನಮಗೆ 50 ಲಕ್ಷ ಈಗ ಬರೋ ತಿಂಗಳಲ್ಲಿ ಪೂಜೆ ನೆರವೇರಿಸ್ಕೊಡ್ತೀವಿ, ಗುದ್ಲಿ ಪೂಜೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ದೊಮ್ಮಸಂದ್ರ ಗ್ರಾಮದಲ್ಲಿ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶಿವಣ್ಣನವರು ಬಂದು ಶುದ್ಧ ಕುಡಿಯುವ ನೀರು ಘಟಕ ಮತ್ತು ಅಂಬೇಡ್ಕರ್ ಭವನ ಉದ್ಘಾಟನೆಯನ್ನು ಈಗಾಗಲೇ ಮಾಡಿಕೊಟ್ಟಿದ್ದಾರೆ. ನಾವು ಶಾಸಕರಲ್ಲಿ ಏನಂತ ನಾವು ಮನವಿ ಮಾಡ್ತಾಯಿದ್ವಿ ಅಂದರೆ, ಈಗಾಗಲೇ ರಸ್ತೆ ಹಾಳಾಗಿ ಹೋಗಿದೆ. ಏನು ಹೊಸೂರು ರಸ್ತೆಯಿಂದ, ಹೊಸೂರು ರೋಡ್ ರಸ್ತೆಯಿಂದ ಹಿಡಿದು ದೊಮ್ಮಸಂದ್ರ ರಸ್ತೆವರೆಗೂ ಈ ಒಂದು ರಸ್ತೆಯನ್ನು ತಾವು ಅಭಿವೃದ್ಧಿಪಡಿಸೋಕ್ಕೆ ತಮ್ಮ ಅನುದಾನದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಕೇಳ್ಕೊತಾ ಇದ್ದೇವೆ. ಎಲ್ಲನೂ ಅಷ್ಟೇ, ನಮ್ಮ ಶಾಸಕರು ನಮ್ಮ ವಣಕನಹಳ್ಳಿ ಪಂಚಾಯಿತಿಯನ್ನು ಒಳ್ಳೆಯ ಮಾದರಿ ಗ್ರಾಮ ಪಂಚಾಯತಿಯಾಗಿ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸನ್ಮಾನ್ಯ ರಾಮೋಜಿಗೌಡರು ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಏನು ಕಟ್ಟಡವನ್ನು, ಕುಡಿಯುವ ನೀರು ಘಟಕಕ್ಕೆ ಕಟ್ಟಡವನ್ನು ನೀಡಿದ್ದು, ಆ ಕಟ್ಟಡಕ್ಕೆ ಮಾನ್ಯ ಶಾಸಕರು ಅನುದಾನದಲ್ಲಿ ಒಂದು ಕುಡಿಯುವ ಶುದ್ಧ ನೀರು ಘಟಕವನ್ನು ನೀಡಿದ್ದಾರೆ. ಆ ಶಾಸಕರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.